Hi, good morning ಎಲ್ರಿಗೂ. Welcome back to our Aaroodha1 YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಎಸ್, ಇವತ್ತು ಮಾರ್ನಿಂಗ್ ಬೇಗನೆ ಎದ್ದಿದ್ದೆ ನಾನು. ಸೊ ಹಾಗಾಗಿ ಇನ್ನೂ ಸ್ವಲ್ಪ ಕತ್ಲಿದೆ. ಏನಕ್ಕಂತ ಅಂದರೆ ಇವತ್ತು ನನಗೆ ತುಂಬ ಖುಷಿ ಆಗ್ತಾ ಇದೆ. ಯಾಕೆ ಅಂತ ಅಂದರೆ ನಾವು ಇವತ್ತು ನಮ್ಮ ಹೈಸ್ಕೂಲ್ ಬ್ಯಾಚ್ ಎಲ್ಲರೂ ಸೇರಿಕೊಂಡು, ನಮ್ಮ ಗುರುಗಳಿಗೆ, ಅಂದರೆ ನಮ್ಮ ಹೈಸ್ಕೂಲ್ ಬ್ಯಾಚ್ ಎಲ್ಲರೂ ಸೇರಿಕೊಂಡು ಗುರುವಂದನೆ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಸೊ ತುಂಬ ವರ್ಷಗಳಾದಮೇಲೆ ಎಲ್ಲ ಫ್ರೆಂಡ್ಸು ಬೇರೆ ಬೇರೆ ಕಡೆಯಿಂದ ತುಂಬ ದೂರದಿಂದ ಬರ್ತಾ ಇದ್ದಾರೆ. ತುಂಬ ದಿನ ಆದಮೇಲೆ ಎಲ್ಲರೂ ಕೂಡ ಮೀಟ್ ಆಗ್ತಾ ಇದ್ದೀವಿ. ಇವಾಗ ಟೈಮು 8 ಗಂಟೆ.
ಬಾಯ್ ಬೋ, ಮಾತಾಡು
ನನ್ನ ಹಸ್ಬೆಂಡ್ ಬಂದು ಬಿಟ್ಟು ಹೋದರು.
ಏನ್ ಮಾತಾಡಕ್ ಬಾಳ್ ಬಿಸಿ ಇದೇನಿ ನಾನು, ಆಮೇಲೆ ಮಾತಾಡ್ತೀನಿ.
ಆಮೇಲೆ.
ರಂಗೋಲಿ ಡೆಕೋರೇಷನ್, ನಮ್ ರೂಮ್ ಬೊಮ್ಮಾಯರ್ ಅಂತ ಇಲ್ಲಿ ನಮ್ ಶಾಲೆ ಮೂರ್ತಿ.
ಇನ್ನುಳಿದವರೆಲ್ಲ ಎಲ್ಲಿ? ಹಾಯ್ ಪುಟ್ಟ, ಹಾಯ್ ಮಾಡು, ಹಾಯ್ ಮಾಡು.
ನನ್ನ ಫ್ರೆಂಡ್ ಮಗಳನ್ನ ಈಕಿ ಸಣ್ಣಕಿ ದೊಡ್ಡ ಕೆಳ್ಳದಾಳ.
ನಾನು ಹೋದ ತಕ್ಷಣವೇ ಕೆಲವು ಜನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಇನ್ನೂ ಕೆಲವು ಜನ ಬಂದಿರಲಿಲ್ಲ. ಬಟ್ ಇನ್ನೂ ಎಲ್ಲರೂ ಬಂದಿರಲಿಲ್ಲ ಮತ್ತು ಟೀಚರ್ಸ್ ಕೂಡ ಬಂದಿರಲಿಲ್ಲ.
ನಮ್ಗ 2012ನೇ ಇಸ್ವಿ ಒಳಗೆ ಎಲ್ಲ ನಮ್ದೆಲ್ಲ 12 2012 2012 ಬ್ಯಾಚ್ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಾತಿದ್ದು ತುಂಬಾ ಖುಷಿ ಆಗ್ತೈತಿ.
ಸ್ವಲ್ಪ ಜೋರಾಗಿ ಮಾತಾಡು.
ಎಲ್ರು ಗುರುವಂದನ ಕಾರ್ಯಕ್ರಮ ಮಾಡಾತೇವಿ. ಅದರಿಂದ ನಮ್ಗ ಎಲ್ಲಾ ಖುಷಿ ಆಗೈತಿ. ನಮ್ ಟೀಚರ್ಸ್ ಎಲ್ಲಾ ಬರ್ತಾರ, ಬಂದ್ಮೇಲೆ ಮತ್ತ ಅವ್ರನ್ನೆಲ್ಲ
ಎಷ್ಟು ಗಂಟೆ ಬಂದಿಯಾ?
ನಾನು 8:30 ಆಗಿತ್ತೇನು ಅವಾಗ ಬಂದೆ.
Thank you.
Hi friends, ನೋಡಿ ಗುರುವಂದನ ಕಾರ್ಯಕ್ರಮ ಮಾಡತ್ತೀನಿ. ನಿನ್ನಿಂದ ಟೆನ್ಷನ್ ಆಗ್ಬಿಟ್ಟದ ಬರೀ ನನಗೆ. ಫೋನ್ ಹಚ್ಚೋದ್ ಬಿಟ್ರೆ ಬೇರೆ ಏನಾಗತ್ತಿಲ್ಲ. ಏನ್ ಮಾಡ್ಲಿ ನೋಡಿ,
ನಿನ್ನೆ ನೈಟ್ವರೆಗೂ ಇಲ್ಲೇ ಅದ, ನೀವು ಒಬ್ಬನೇ ಮಾತ್ರ ಇಲ್ಲಿರೋದು.
ಏನ್ ಮಾಡ್ತಿ? ಶಾಲೆ ಹುಡುಗರು ಕರ್ಕೊಂಡು ಅವ್ರಿಗೆ ಕರ್ಕೊಂಡು ನೋಡುದು ಮಾತಾಡೋದು ಬಿಡಂಗಿಲ್ಲ, ಫೋನ್ ಹಚ್ತಾರೆ.
ಹಾಯ್ ಮಂತೇಶ್, ಮತ್ತೆ ಆರಾಮ? ಈಗ ಬಂದಿ, ಈಗ ಬಂದಿ.
ಏ ಬಸಣ್ಣ ಐತಿ ಕಂಪೌಂಡ್ ಮೊದಲ ದಾರಿ ಐತಿ ನೋಡ.
ನೇತ್ರ, ನೇತ್ರ ಫ್ರೆಂಡ್ಸಿಗೆ ನಾಚ್ಕೋತ ಇಲ್ಲ ಮಾತಾ.
ಹಾ ಐತಿ ಬರ್ರಿ. ನಾವ್ ಹೆಂಗ್ ನಡ್ಕೊಂಡ್ ಬರ್ತೀವಲ್ಲ ಆ
ಏ ಅಮ್ಮ, ಏನ್ ಮಾಡಾತಿ ಅಪ್ಪ? ಹಾ, ಹಣ್ಣು ತಿನ್ನಾತ್ಯಾ?
ಇವ್ರು ನಮಗ್ ಕಲಿಸ್ತಾರಲ್ಲ.
ಮತ್ತೇನ್ ಮಾಡಾತಿ?
ಹೆಣ್ಮಕ್ಳ ಗೊತ್ತ.
ಲೇ ಹಾಯ್, ಲೇ ಹಾಯ್ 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 ಹಾಯ್.
ಹಾಯ್ ಮಾಡಲ್ಲ ಎಲ್ಲಾರು.
ಹೆಂಗದಿರಿ ಎಲ್ಲಾರು? ಹಾಯ್ ಪ್ರಿಯಾ, ಈಗ ಜಸ್ಟ್ ಬಂದೆ ನಾನು. ಹಾಯ್ ಹಾಯ್, ಆರಾಮನೆ ನೀನು? ಓಯ್
ಚುಮ್ಮದಪ್ಪ.
ಬಾದ ಬಗ್ಗಿನಿ. ಹಾಯ್ ಹಾಯ್ ಫ್ರೆಂಡ್ಸ್, ನೋಡಿ ಅವ್ನು ಮಾತಾಡಂದ್ರೆ ಮಾತಾಡ್ತಾ ಇಲ್ಲ, ನಾಚ್ಕೊಳ್ತಾವನೆ.
ಏನು ಮಾತಾಡ್ಬೇಕು ಅದನ್ನ ಹೇಳು.
ಬಾಳ ದಿನಕ್ಕೆ ಬಂದಿಯಾ, ಎಲ್ಲ ಫ್ರೆಂಡ್ಸ್ ನೋಡಕತ್ತೀಯಾ, ಏನ್ ಅನ್ಸಾಕತ್ತೈತಿ?
ನಮ್ ಡೆಸ್ಕ್ ಎಲ್ಲ ಬಾಳ ಹಾಳಾಗ್ಯಾವ.
ಹಾ
ಅಲ್ಲೇ
ಆ
ನಮ್ ಡೆಸ್ಕ್ ಎಲ್ಲ ಎಷ್ಟು ಚಂದ ಹೊಸಾಗಿದ್ವು, ಎಲ್ಲ ನೋಡೆಲ್ಲ ಗೀಚ್ ಎಲ್ಲ ಹಾಳು ಮಾಡ್ಬಿಟ್ಟಾರ.
ಏ ಇದು ಮತ್ತೆ.
ಇದೆ ಫ್ರೆಂಡ್ಸ್, ನಮ್ಮ ಹುಡುಗಿ ಎಲ್ಲ ಮತ್ತೆ ಮತ್ತೆ ಮೇಕಪ್ ಅಂತ.
ನೋಡು ಮೇಡಮ್ ಬ್ಯಾಗ್
ನೋಡಿ, ನಮ್ಮ ಹುಡುಗಿರು ಮೇಕಪ್ ಹಾಳಾಗಿದೆ ಅಂತ ಮತ್ತೆ ರೆಡಿ ಆಗ್ತಾ ಇದ್ದಾರೆ ಇವಾಗ.
ಇಷ್ಟು ನಾಚ್ಕೊಳ.
ನಾವು ನಮ್ಮ ಟೀಚರ್ ಮಾಡ್ಬಿಟ್ಟಿದ್ವಿ, ನಮ್ಮ ಸ್ಕೂಲ್ ಕ್ಲಾಸ್ಮೇಟ್ ಅಂತ ಗೊತ್ತಾಗ್ಲಿಲ್ಲ. ಟೀಚರ್ ಮಾಡ್ಬಿಟ್ಟಿದ್ವಿ.
ಆಮೇಲೆ ಗೊತ್ತಾಯ್ತನ ಯಾರಂತ ಗೊತ್ತ? ಮತ್ತೆ ನೀನ ಆರಾಮಲ್ಲ? ನಾನು ಆರಾಮದೇ ನೋಡಿ ಎಲ್ಲ.
ಈ ಫಂಕ್ಷನ್ ಸಾಟರ್ಡೆ ಮಾಡ್ತಾಯಿದ್ವಿ ನಾವು. ಸೊ ಅವತ್ತು ಇಸ್ಕಾನಿಂದ ಪಲಾವ್ ಬಂದಿತ್ತು ಸಾಟರ್ಡೆ ಆಗಿದ್ದರಿಂದ. ಈ ಪಲಾವ್ ಕೂಡ ನಾವು ತಿಂದಿದ್ದೀವಿ, ಅದನ್ನೇ ಎಲ್ಲರೂ ನೆನಪು ಮಾಡ್ಕೊಳ್ತಾ ಇದ್ವಿ. ಇವರೆಲ್ಲ ಬಿಲ್ಡಿಂಗ್ ಒಳಗಡೆ ಕೂತ್ಕೊಂಡು ಊಟ ಮಾಡ್ತಿದ್ದಾರೆ, ಬಟ್ ನಾವು ಸ್ಕೂಲಿಗೆ ಹೋಗುವಾಗೆಲ್ಲ ಗ್ರೌಂಡಲ್ಲಿ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ, ಹೀಗೆ ರೌಂಡ್ ಶೇಪಲ್ಲಿ ಕೂತ್ಕೊಂಡು ಅಂತಂದು. ಸೊ ಅದನ್ನೇ ನೆನಪು ಮಾಡ್ಕೊಳ್ತಾ ಇದ್ವಿ. ಇನ್ನೇನು ಫಂಕ್ಷನ್ ಕೂಡ ಸ್ಟಾರ್ಟ್ ಆಗೋಕ್ಕೆ ಟೈಮ್ ಆಗ್ತಾಯಿತ್ತು. ಟೀಚರ್ಸ್ ಕೂಡ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾಯಿದ್ರು. ಹುಡುಗಿರು ತುಂಬ ದಿನಕ್ಕೆ ಸಿಕ್ಕಿದ್ದಾರೆ ಅಂತ ಹೇಳಿಬಿಟ್ಟು ಎಲ್ಲರೂ ಮಾತಾಡ್ತಾಯಿದ್ರು. ಹುಡುಗರು ಕೂಡ ಎಲ್ಲರೂ ಮಾತಾಡ್ತಾಯಿದ್ರು. ಅವ್ರವ್ರ ಕೆಲಸದಲ್ಲಿ ಎಲ್ಲರೂ ಆಲ್ಮೋಸ್ಟ್ ಬ್ಯುಸಿ ಇದ್ದರು. ಇನ್ನು ಟೀಚರ್ಸ್ ಕೂಡ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ರು. ನಾವು ಕೂಡ ಅವ್ರನ್ನ welcome ಮಾಡ್ತಾಯಿದ್ವಿ, ಒಬ್ಬೊಬ್ಬರನ್ನೇ ಹೋಗಿ ಕರ್ಕೊಂಡು ಬರ್ತಾಯಿದ್ವಿ. ಅವ್ರನ್ನೆಲ್ಲ ನೋಡಿದ ತಕ್ಷಣ ತುಂಬ ಖುಷಿ ಆಗ್ತಾಯಿತ್ತು. ಮತ್ತು ಅವರು ಕೂಡ ನಮ್ಮನ್ನೆಲ್ಲ ನೋಡಿ ತುಂಬ ಖುಷಿ ಪಡ್ತಾಯಿದ್ರು. ಟೀಚರ್ಸ್ಗೆ ಅವರಿಗೆಲ್ಲ ನಮ್ಮನ್ನು ನೋಡಿದ ತಕ್ಷಣ ಕೆಲವೊಬ್ರು ಗೊತ್ತಾಗ್ತಿದ್ರು, ಕೆಲವೊಬ್ರು ಗೊತ್ತಾಗ್ತಾ ಇರಲಿಲ್ಲ. ಯಾಕಂದರೆ ತುಂಬ ವರ್ಷಗಳಾಯ್ತಲ್ವ, ನಮಗೆ ಮಾತ್ರ ಅವರು ಕರೆಕ್ಟಾಗಿ ಗೊತ್ತಾಗ್ತಿತ್ತು, ಬಟ್ ಅವರು ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಳ್ತಾಯಿದ್ರು.
ಲೇ ನನ್ಲೇ ನನಗ್ಲೇ.
ಏ ಆಕಿ.
ಏ ಏ
ಅವ್ನ್ ಹೊಡದ್ ಬರೋಗ್
ಈಗ ಬಿಡುದೇ ಇಲ್ಲ ನಾನು ನಿನ್ನ. ಹೊಡದ್ ಬರೋಗ ನಿಂತ್ಬಿಡೈತಿ.
ಈಗ ಬೇಕಿರ ಆಶಾ ತಿನ್ನಕ್ಕೆ ತಿನ್ನಕ್ಕೆ ತಿನ್ಲಿಕ್ಕೆ ಹೋಗು. ಅಗರ್ ಕೈ ಕೊಡದ ಕೊಡದ ಇದು ನಡಕ ಅಚಿಕ್ ಚಿಕ್ ನಾನು ಅದೇ. ಇದನ್ನ ನೋಡಿ.
ಎಲ್ಲ ಫ್ರೆಂಡ್ಸು ಕೂಡ ಒಂದೊಂದು ಕೆಲಸದಲ್ಲಿ ಬ್ಯುಸಿ ಇದ್ದರು. ಹಾಗೆ ನಾನು ಕೂಡ ನೋಡಿ ಏನು ಮಾಡ್ತಾಯಿದ್ದೀನಿ, ನನ್ನ ಫ್ರೆಂಡ್ ಕೇಳ್ತಾ ಇದ್ಲು ಅದರಲ್ಲಿ ಯಾವ ಫ್ರೂಟ್ಸ್ ಇದೆ ನೋಡು ಅಂತ ಹೇಳಿ. ಸೊ ಅದಕ್ಕೆ ಯಾವುದಿದೆ ಅಂತ ಹೇಳಿ ಒಂದೊಂದಾಗಿ ಒಂದೊಂದಾಗಿ ಹೇಳ್ತಾ ಇದ್ದೆ. ಕೆಲವು ಜನ ಎಲ್ಲ ಹೊರಗಡೆ ಇದ್ದರು, ನಾವು ಹುಡುಗಿರೆಲ್ಲ ಮಾತ್ರ ಒಳಗಡೆನೇ ಇದ್ವಿ. ಯಾಕಂದರೆ ಅದು ಇದು ಕೆಲಸ ಅಂತ ಹೇಳಿ ನಮಗೆ ಒಳಗಡೆನೇ ಕೊಟ್ಬಿಟ್ಟಿದ್ರು. ಹೊರಗಡೆ ಕೆಲಸ ಎಲ್ಲ ಹುಡುಗರು ನೋಡ್ಕೊಳ್ತಾ ಇದ್ದರು. ಇದು ಪಲಾವ್ ತಿಂತಾ ಇದ್ದೀವಲ್ವ, ಇದು ನೋಡಿ ನನ್ನ ಫ್ರೆಂಡು ಅದು ಪಲಾವ ಅಥವಾ ಉಪ್ಪಿಟ್ಟ ಅನ್ನೋ ಡಿಫ್ರೆನ್ಸ್ ಗೊತ್ತಿಲ್ಲದೆ ತಿಂತಾ ಇದ್ದಾಳೆ. ಅವಳಿಗೆ ಕೊನೆಗೆ ಗೊತ್ತಾಗಿರೋದು ಅದು ಉಪ್ಪಿಟ್ಟು ಅಂತ ಹೇಳಿ. ಅಲ್ಲಿವರೆಗೂ ಕೂಡ ಅವಳು ಪಲಾವ್ ಅಂತ ಅಂದ್ಕೊಂಡೇ ತಿಂದಿದ್ದಾಳೆ. ಇದು ಪಲಾವ್ ನಮಗೆಲ್ರಿಗೂ ಫೇವ್ರೆಟ್. ಇದು ನಾವು ಸ್ಕೂಲಿಗೆ ಹೋಗೋ ಟೈಮಲ್ಲಿ ಕೂಡ ಇದೇ ಥರ ಬರ್ತಾಯಿತ್ತು ಪಲಾವು. ಇದು ಇಸ್ಕಾನಿಂದ ಬರ್ತಾಯಿತ್ತು ನಮಗೆ. ನಿಮಗೂ ಕೂಡ ಇಸ್ಕಾನಿಂದ ಊಟ ತಿಂದಿದ್ರೆ ಸ್ಕೂಲ ಟೈಮಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಯಾರೆಲ್ಲ ತಿಂದಿದ್ದೀರಾ, ಹೇಗಿತ್ತು ನಿಮ್ಮದು ಒಂದು ಎಕ್ಸ್ಪೀರಿಯನ್ಸ್ ಅದು ಅಂತ ಹೇಳಿಬಿಟ್ಟು. ಇನ್ನೇನು ಪೂಜೆ ಕೂಡ ಸ್ಟಾರ್ಟ್ ಮಾಡ್ತಾಯಿದ್ವಿ. ಫಂಕ್ಷನ್ನು ಕೂಡ ಸ್ವಲ್ಪ ಬೇಗನೆ ಮುಗಿಸ್ಕೊಡ್ಬೇಕಾಗಿತ್ತು, ಯಾಕಂದರೆ ಟೀಚರ್ಸ್ಗೆಲ್ರಿಗೂ ಕೂಡ ವರ್ಕ್ಶಾಪ್ ಇತ್ತು ಅಂತ ಹೇಳಿ ಅವ್ರು ಮೊದಲೇನೇ ಹೇಳಿದರು ನಮಗೆ, ಬೇಗನೆ ಮುಗಿಸ್ಬಿಡಿ, ಯಾಕಂದರೆ ನಮಗೂ ಎಲ್ರಿಗೂ ವರ್ಕ್ಶಾಪ್ ಇದೆ ಅಂತ ಹೇಳಿ. ಸೊ ಹಾಗಾಗಿ ಎಲ್ರೂ ಕೆಲಸನ ಬೇಗ ಬೇಗ ಮುಗಿಸ್ಕೊಂಡು ಇನ್ನೇನು ಪೂಜೆ ಮಾಡ್ತಾಯಿದ್ದೀವಿ. ಇವಾಗ ಪೂಜೆ ಮುಗಿಸ್ಕೊಂಡ್ಬಿಟ್ಟು ಫಂಕ್ಷನ್ನ ಸ್ಟಾರ್ಟ್ ಮಾಡಿಬಿಡ್ತೀವಿ.
ಮಹಾದೇವ ಕುಮಾರ ಹರಿಹರ ಬಾಲಕ ಇವನೇ ಕುಟಾರ. ದೇವ ದೇವ ಮಹಾದೇವ ಕುಮಾರ ಹರಿಹರ ಬಾಲಕ ಇವನೇ ಕುಟಾರ. ಭವಸಾಗರ ತಾರಕ, ಭವಸಾಗರ ತಾರಕ, ಇವನೇ ವಿಘ್ನ ವಿನಾಯಕ.
ವೇದಿಕೆಯ ಮುಂಭಾಗದಲ್ಲಿ ಕುಳಿತಿರುವಂತಹ ನನ್ನ ಎಲ್ಲ ಸ್ನೇಹಿತರಿಗೂ ಮುಂಜಾನೆಯ ಶುಭಕಾಮನೆಗಳನ್ನು ಹೇಳುತ್ತಾ ಸ್ವಾಗತ ಕಾರ್ಯಕ್ರಮವನ್ನು ಪ್ರಾರಂಭಿಸುತ್ತೇನೆ. ನಮ್ಗೆಲ್ರಿಗೂ ತಿಳಿದಿರೋ ಹಾಗೆ ಇವತ್ತು ಗುರುವಂದನೆ ಕಾರ್ಯಕ್ರಮವನ್ನ ಇಟ್ಕೊಂಡು ಗುರು ವೃಂದಕ್ಕೆ ಸ್ವಾಗತವನ್ನ ಮಾಡುವಂತ ಸಮಯ. ಮೊದಲನೇದಾಗಿ ಶ್ರೀ ಎಸ್.ಆರ್. ಬೊಮ್ಮಾಯಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಾವು ವಿದ್ಯಾಭ್ಯಾಸ ಮಾಡುತ್ತಿದ್ದಂತ ಸಮಯದಲ್ಲಿ ಮುಖ್ಯೋಪಾಧ್ಯಾಯರಾಗಿದ್ದಂತಹ PF Arvadgi sir ಅವರಿಗೆ ಅವರ ಹಳೆಯ ವಿದ್ಯಾರ್ಥಿನಿಗಳಿಂದ ಹೂಗುಚ್ಛವನ್ನು ಕೊಡುವುದರ ಮೂಲಕ ಸ್ವಾಗತವನ್ನು ಕೋರ್ತೇನೆ. ಸ್ವಾಗತ, ಸ್ವಾಗತ. ಧನ್ಯವಾದಗಳು. ನಂತರ ಆಂಗ್ಲ ಭಾಷೆಯ ಶಿಕ್ಷಕರಾದಂತಹ PS Sheikh madam ಅವರು ಕೂಡ ಹೂಗುಚ್ಛವನ್ನು ಕೊಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಸ್ವಾಗತ, ಸ್ವಾಗತ. ನಂತರ ಹಿಂದಿ ಭಾಷೆಯ ಶಿಕ್ಷಕರಾದ AN Hotkar, please ಎಲ್ಲರೂ ಸ್ವಲ್ಪ ಕೂತ್ಕೊಳ್ಳಿ. ಹಿಂದಿ ಭಾಷೆಯ ಶಿಕ್ಷಕರಾದ AN Hotkar madam ಅವರು ಕೂಡ.
ಸೊ ನಾನು ಇಲ್ಲಿ 17 ವರ್ಷ ಈ ಲೋಕಲ್ ಶಾಲೆ ಒಳಗೆ ಸೈನ್ಸ್ ಟೀಚರ್ ಕೆಲಸ ಮಾಡಿದ್ದೀನಿ. ಅದಾದ ನಂತರ ನಾನು ರಾಮಗಿರಿ, ಗದಗ ಜಿಲ್ಲೆ ರಾಮಗಿರಿ ಹೋಗಿದ್ದೆ. ಅಲ್ಲಿ 3 ವರ್ಷ ವರ್ಕ್ ಮಾಡಿ ಈಗ ನಮ್ಮದೇ ಆದ ಧಾರವಾಡ ಜಿಲ್ಲೆ ಧಾರವಾಡ ತಾಲೂಕಿನ ತಡ್ಕೋಡ್ ಗ್ರಾಮಕ್ಕೆ ವಾಪಸ್ ವರ್ಗಾವಣೆಯಾಗಿ ನಾನು ಬಂದು 4 ವರ್ಷ ಈಗ ಅಲ್ಲಿದ್ದೀನಿ. ಮತ್ತೆ ನಮ್ಮ ಮನೆ ಅನ್ನೋದು ತತ್ವದರ್ಶ ಹಾಸ್ಪಿಟಲ್ ಐತಲ್ಲ, ಅದ್ರ ಹತ್ರ ಐತಿ. ಸಾಕಲ್ಲ? ಏನು?
ನಾನು ನಿಮ್ಮ ಗಣಿತ ಟೀಚರ್, ನದಾಫ್ ಟೀಚರ್. ಆದಂತಹ ಎಲ್ಲ ನನ್ನ ಗುರುಗಳಿಗೆ ನಮಸ್ಕಾರಗಳು ಹಾಗೂ ತಮ್ಮೆಲ್ಲರಿಗೂ ಶುಭ ಹಾರೈಕೆಗಳು. ನನ್ನ ಹೆಸರಂತೂ ನಿಮ್ಗೆ ಗೊತ್ತಿದೆ, ಹೇಳಂಗಿಲ್ಲ. ನಾನು ನಮ್ಮ ಸಂಗಣ್ಣ ಟೀಚರ್. ನಾನು ಸುಮಾರು 17
ನಾನಂತೂ ನಿಮ್ಮೆಲ್ಲರಿಗೂ ತುಂಬಾ ಚಿರಪರಿಚಿತ. ಪ್ರತಿಯೊಬ್ಬರಿಗೂ ನನ್ನ ಕೈ ಹೊಡೆತ ಬಿದ್ದಿರ್ಬೇಕೆ ಅಂತ ಅನ್ಕೊಳ್ತೀನಿ. ತುಂಬಾ ಖುಷಿ ಆಯ್ತು ನನಗೆ ಈ ಒಂದು ಅಭೂತಪೂರ್ವಂತ ಸಮಾರಂಭ.
ಊರಿನ ಸಮಸ್ತ ಗುರು ಹಿರಿಯರ ಆಶೀರ್ವಾದದಿಂದ ಬೊಮ್ಮಾಯಿ ಸಾಹೇಬರ ಒಂದು ನೇತೃತ್ವದಲ್ಲಿ ನಾವು ಭೇಟಿ ಎಲ್ಲೇ ಆದ್ರೂ ಕೂಡ ನೀವು ಹೇಳಿದ್ರೆ, ನೀವು ಎಲ್ಲೇ ಇರ್ರಿ, ನಾವು ನೀವು ನಮ್ಮನೆ.
ಸರ್ಕಾರಿ ಪ್ರೌಢಶಾಲೆ ತುಮಕೂರು. ಈ ಶಾಲೆಯ ಮುಖ್ಯ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದಂತಹ ಶ್ರೀ ಅರವಟ್ಟಿ ಸರ್ ಅವರಿಗೆ ನನ್ನ ಹಿರಿಯ ಕ್ಷೇತ್ರ.
ಬೊಮ್ಮಾಯಿ ಸರ್ಕಾರಿ ಪ್ರೌಢಶಾಲೆ ಇಲ್ಲಿ ವೇದಿಕೆ ಮೇಲೆ ಇದ್ದಂತಹ ನಮ್ಮ ಮುಖ್ಯೋಪಾಧ್ಯಾಯರು, ಈಗಲೂ ನಾನು ಅವ್ರಿಗೆ ಮುಖ್ಯೋಪಾಧ್ಯಾಯ ಅಂತೀನಿ. ನಾವು ಪ್ರಮೋಷನ್ ಆಗಿ ನಾವು ಆ ಕುರ್ಚಿ ಮೇಲೆ ಕೂತ್ರು ಸಹಿತ ನಮಗೆ ಅವರು ಮುಖ್ಯೋಪಾಧ್ಯಾಯರೇ, ನಮ್ಮ PF Arvati ಗುರುಗಳೇ. ಹಾಗೂ ಹಿರಿಯರಾದಂತಹ ಎಲ್ಲ ಶಿಕ್ಷಕರ ಏನು ಹಲವಾರು ಸಮಸ್ಯೆಗಳನ್ನು ಅಲ್ಲೇ ಬದಿಗೆ ಬಂದು ಹಾ ಹ್ಞೂ ಹಾ ಹ್ಞೂ ಅನ್ಕೊಂತ ಹೋಗುವಂತ ನಮ್ಮ ಕಾಪ್ಸೆ ಸರ್ಗಳು. ಆಮೇಲೆ ನಾವೆಲ್ಲ ಹೆಣ್ಮಕ್ಳೇ ಇದೀವಲ್ಲ, ಅವರಿಬ್ಬರೇ ಗಂಡ್ಮಕ್ಳು ಅವಾಗ. ನಿಮಗೆಲ್ಲರಿಗೂ ನನ್ನ ಇಲ್ಲಿ ನೀವು ವಿದ್ಯೆಯನ್ನು ಪಡ್ಕೊಂಡು ಬಂದು.
ಟೀಚರ್ಸ್ಗಳು ಕೂಡ ಎಲ್ಲರೂ ಅವರವರ ಅನುಭವಗಳನ್ನು ಹೇಳ್ಕೊಳ್ತಾ ಇದ್ದರು. ನಮಗೆ ತುಂಬ ಖುಷಿ ಆಯಿತು ಅವರು ಹೇಳ್ಕೊಳ್ತಾ ಇರೋದನ್ನು ಕೇಳಿ. ಆಮೇಲೆ ನಾವು ನೆನ್ಪಿಟ್ಕೊಳ್ಳೋದು ಅಷ್ಟೇ ಅಲ್ಲ, ಅವ್ರು ಕೂಡ ನಮ್ಮನ್ನೆಲ್ಲರೂ ತುಂಬ ಚೆನ್ನಾಗಿ ನೆನ್ಪಿಟ್ಕೊಳ್ತಾ ಇದ್ದರು. ಮತ್ತು ಏನಂದರೆ ನಾನು ಹೇಳಿದೆ ಅಲ್ವಾ, ಸ್ವಲ್ಪ ಹೆಸರು ಮಾತ್ರ ಕನ್ಫ್ಯೂಸ್ ಮಾಡ್ಕೊಳ್ತಾ ಇದ್ದರು. ಸೊ ಪರವಾಗಿಲ್ಲ, ಯಾಕಂದರೆ ತುಂಬ ವರ್ಷಗಳಾದಮೇಲೆ ಅಲ್ವಾ, ಸೊ ಅದು ನೆನಪಿರಲ್ಲ ಅಂತ ಹೇಳಿ ನಾವೇ ನಮ್ಮ ಹೆಸರನ್ನ ಹೇಳ್ಕೊಂಡು ಅವ್ರಿಗೆ ನಾವು ಹೀಗೆ ಟೀಚರ್ ಅದು ಮಾಡ್ತಾಯಿದ್ವಿ ಇದನ್ನು ಮಾಡ್ತಾಯಿದ್ವಿ ಎಲ್ಲ ಅಂತ ಹೇಳಿ ಏನಾದರೂ ಒಂದು ಸೀನ್ ಹೇಳಿದಾಗ ಅವ್ರಿಗೆ ನೆನಪಾಗ್ತಾಯಿತ್ತು. ತುಂಬ ಚೆನ್ನಾಗಿ ನೆನಪಿಟ್ಕೊಂಡಿದ್ರು. ಹಾಗೆ ಮಾಡ್ತಾ ಮಾಡ್ತಾ ಅವ್ರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಮಾಡ್ತಾಯಿದ್ದೀವಿ ಇವಾಗ. ತುಂಬ ಖುಷಿ ಆಗ್ತಾಯಿತ್ತು ಫ್ರೆಂಡ್ಸ್. ಇದೊಂದು ಮೂಮೆಂಟು ಲೈಫಲ್ಲಿ ಮರೀದೇ ಇರೋದು ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲ ಫ್ರೆಂಡ್ಸು ನಮ್ಮ ಹಳೆ ಗುರುಗಳಿಗೆ ನಾವು ಸನ್ಮಾನ ಮಾಡೋದು, ನಮ್ಮ ಅನುಭವಗಳನ್ನು ಹೇಳೋದು, ಸ್ಪೀಚ್ ಮಾಡೋದು, ಅವು ಕೆಲವೊಂದು ಸಾರಿ ನಾವು ಸ್ಕೂಲಿಗೆ ಹೋಗುವಾಗೆಲ್ಲ ಅವರು ಪಾಠ ಮಾಡುವಾಗ ಕೆಲವೊಬ್ಬರಿಗೆ ನಾವು ತುಂಬ ಹೆದರ್ತಾ ಇದ್ವಿ. ಬಟ್ ಇವಾಗ ಆ ಭಯ ಇರಲಿಲ್ಲ.
ಊಟ ಚೆನ್ನಾಯ್ತಲ್ ಸರ?
ಚೆನ್ನಾಗಿದೆ ಅಮ್ಮ. ಆರ್ಗನೈಸಿಂಗ್ ಭಾಳ ಚೆನ್ನಾಗಿದೆ. ಸಂಘಟನೆ ಭಾಳ ಇಂಪಾರ್ಟೆಂಟ್. ಹಾಗಾಗಿ ಅದೆಲ್ಲ ಮಾಡಿದ್ದೀರಿ ನೀವು.
ಹೊಟ್ಟೆ ತುಂಬಾ ಊಟ ಮಾಡ್ರಿ ಸರ್. ರೈಸ್ ಹಾಕ್ಸ್ಕೊಂಡ್ ಬರ್ಲಿ ಸರ್.
ಬೇಡ ಬೇಡ.
ಮೇಡಮ್ ಖುಷಿ ಆತ್ರಿ? ಊಟ ಚೆನ್ನಾದರಿ? Thank you so much ರೀ ಮೇಡಮ್. ಎಲ್ಲರೂ ಬಂದಿದ್ ನಮಗೂ ಭಾಳ ಖುಷಿ ಆತ್ರಿ. ಊಟ ಚೆನ್ನಾಗಿತ್ರಿ ಮೇಡಮ್. ಹಾಕಿಸ್ಕೊಂಡ್ ಬರ್ಲಿರಿ, ಏನಾರ ಏನಾರ ಹಾಕಿಸ್ಕೊಂಡ್ ಬರ್ಲಿರಿ. ಇನ್ನೊಂದ್ ಲಾಡು ಕೊಡ್ಲಿರಿ. ಏ ಊಟ ಮಾಡಿದ್ರಾ? ಹೆಂಗಿತ್ತು ಊಟ? ಮಾತಾಡ. ಮತ್ತ ಹಂಗಿತ್ರಿ? ಸೂಪರ್ ಐತ್ರಿ. ಎಂಜಾಯ್ ಮಾಡಿದ್ರಿ ಮೇಡಮ್? ಖುಷಿ ಆತ್ರಿ?
ಆ ಖುಷಿದಿಂದ ರಾತ್ರಿ 11 ಗಂಟೆವರೆಗೆ ಎಲ್ಲರಿಗೂ ಫೋನ್ ಹಚ್ಚಿದ್ದೇನೆ ಇವ್ರೆಲ್ಲರೂ ನಾನು.
ನಮಗೂ ಭಾಳ ಖುಷಿ ಆತ್ರಿ ಮೇಡಮ್.
ರೆಡಿ ಆಗಿದ್ದಾರೆ ಅವ್ರು.
ಐಸ್ ಕ್ರೀಮ್ ಚೆನ್ನಾಗೈತ್ರಿ.
ಸೂಪರ್ ಇದೆ. ಹುಡುಗಿಯರು ಸೂಪರ್ ಇದ್ದಾರೆ, ಸೂಪರ್ ಇದೆ, ಸೂಪರ್ ಸೂಪರ್.
<laughs> ಎಲ್ರು ನೆನ್ಪದಾರಲ್ರಿ?
ಎಲ್ಲರೂ ನೆನಪಿದಾರ.
Thanks ರೀ, Thanks ರೀ ಮೇಡಮ್ ಬಂದಿದ್ದಕ್ರಿ.
ನೋಡಿದ್ಮೇಲೆ ಎಲ್ಲರೂ ನೆನಪು.
ಏ ಸೈ ಸರಿಯೋ ಮುಗಿದ್ವಾ? ತಗೋಬೋದಾ?
ಟೀಚರ್ಸ್ದೆಲ್ಲರದ್ದು ಕೂಡ ಊಟ ಮುಗೀತು. ಸೊ ಇವಾಗ ಒಂದು ಗ್ರೂಪ್ ಫೋಟೋ ತೆಗೆಸ್ಕೊಳ್ಬೇಕು ಅಂತ ಹೇಳಿ ಮೊದಲೇ ಡಿಸೈಡ್ ಆಗಿತ್ತು ನಮ್ಮದು ಹಳೆ ಬ್ಯಾಚ್ ಎಲ್ಲ ಸೇರಿಕೊಂಡು. ಸೊ ಇವಾಗ ಅದನ್ನು ಫೋಟೋ ತೆಗೆಸ್ಕೊಳ್ತಾ ಇದ್ದೀವಿ ನೋಡಿ. ಫುಲ್ ಗಲಾಟೆ ನಮ್ಮ ಹುಡುಗರ್ದು. ಅವಾಗ ಹೆಂಗಿದ್ರು ಇವಾಗಲೂ ಕೂಡ ಹಾಗೆ ಇದ್ದಾರೆ ಅಂತ ಹೇಳಿ ಅನ್ನಿಸ್ತು ನಮಗೂ. ಸೊ ಎಲ್ಲ ಟೀಚರ್ಸ್ನ ಕಳಿಸ್ಕೊಂಡು ನಾನು ಕೂಡ ನೋಡಿ ಐಸ್ ಕ್ರೀಮ್ ತಿಂತಾ ಇದ್ದೀನಿ. ತುಂಬ ಹಸಿವಾಗಿತ್ತು, ಯಾಕಂದರೆ ಊಟದ ಟೈಮ್ ಬೇರೆ ಆಗಿತ್ತು. ಪಾಪುನೂ ಕೂಡ ಮನೆಯಲ್ಲಿ ಬಿಟ್ಟು ಬಂದಿದ್ದೆ, ಮನೆ ಕಡೆ ನೆನಪಾಗ್ತಾಯಿತ್ತು.
ಸಂತೋಷದ ಕ್ಷಣಕ್ಕೆ ಏನ್ ಮಾತಾಡ್ಬೇಕಂತ ಮಾತುಗಳೇ ಹೊರ ಬರ್ತಾ ಇಲ್ಲ. ನಮ್ಮ ಫ್ರೆಂಡ್ಸ್ಗಳೆಲ್ಲ ಜೋಡಿಗಾರ ಜ್ಯೋತಿಯವರು ಹಳೆ ಕಾಲದ ಸೀರೆ ಉಟ್ಕೊಂಡು ಐಸ್ ಕ್ರೀಮ್ ತಿನ್ನಾಕ ನಮ್ಮ ಶಾಲೆಗೆ ಬಂದಾಗ
ನೀ ಒಂದೆರಡು ಮಾತು ಮಾತಾಡ.
ಟ್ರೆಡಿಷನಲ್ ಮರ್ತಿಲ್ಲ, ಅದ ಸಂಸ್ಕೃತಿ, ಅದಕ್ಕೆ ಶಬಾಷ್.
ಇದೆಲ್ಲ ಮಾಡೋಷ್ಟರಲ್ಲಿ 1:30 ಆಗಿತ್ತು ಟೈಮು. ಸೊ ಹೊಟ್ಟೆ ಕೂಡ ತಾಳ ಹಾಕ್ತಾ ಇತ್ತು ಹಸಿವಿನಿಂದ. ಊಟ ಮಾಡ್ಕೊಂಬಿಡೋಣ ಬೇಗ ಅಂತ ಹೇಳಿ ಊಟ ಮಾಡ್ಕೊಳ್ತಾ ಇದ್ದೀವಿ ಇವಾಗ.
ಎಲ್ಲರೂ ನಂಗೆ ಗೊತ್ತಿರೋ ಸ್ಕೂಲ್ ಫ್ರೆಂಡ್ಸ್ ಅಂದ ತಕ್ಷಣ 9th ಒಳಗೆ ನಾವು ಹೆಂಗಿದ್ವೋ ಗೊತ್ತಿಲ್ಲ. ಲೈಕ್ ಮುಂದೆ ಬರ್ತಾ ಬರ್ತಾ ಯಾರ ಜೊತೆ ಮಾತಾಡೋಕ್ಕಾಗಿಲ್ಲ, ಯಾರ ಜೊತೆ ಮಿಂಗಲ್ ಆಗೋಕ್ಕಾಗಿಲ್ಲ. ನಮ್ಮ ಎಜುಕೇಶನ್ ಅಂದ ತಕ್ಷಣ ಮುಂದೆ ಹೋಗ್ಬಿಟ್ವಿ. ಹಂಗೆ ಹೋಗಿ ಲೈಕ್ ಸಿಗ್ಲಿಲ್ಲ, ಒಂದು ಆಪರ್ಚುನಿಟಿ ಸಿಕ್ಕಿ ನಮ್ಗೆ ಎಲ್ಲರೂ ಸಿಕ್ಕು, ಎಲ್ಲರ ಜೊತೆ ಮಾತಾಡೋಕ್ಕೊಂದು ಆಪರ್ಚುನಿಟಿ ಅಂತ ನಮ್ಗೆ ಅನ್ಸುತ್ತೆ ನಮ್ಮ ಲೈಫ್ನಾಗ. ಯಾಕಂದ್ರೆ ನಮ್ದು ಲೈಫ್.
ಇವತ್ತ ಎಲ್ಲ ಫ್ರೆಂಡ್ಸ್ ಸೇರಿದ್ದು ಖುಷಿ ಆಗ ಟೀಚರ್ಸ್ ಎಲ್ಲ.
ಎಲ್ಲ ನಾವು ಗುರುಕುಲ ಮಾಡೋದು ಬರ್ತೀರಂತ ಕೇಳಿದಾಗ ನಾನು ಯಾವುದೇ ಅಬ್ಜೆಕ್ಟ್ ಮಾಡಲಿಲ್ಲ. ಒಂದು ಅವಕಾಶ, ಟೀಚರ್ಸ್ನೆಲ್ಲ ನೋಡೋದು ಮತ್ತೆ ಫ್ರೆಂಡ್ಸ್ ಎಲ್ಲ ಭೇಟಿ ಆಗೋದು ಒಂದೇ ಮೂಮೆಂಟ್, ಮತ್ತೆ ಯಾವಾಗ ಸಿಗಲ್ಲ, ಇದು ಚಾನ್ಸ್ ಇಲ್ಲ ಸಿಗೋಕೆ. ಅದಕ್ಕೆ ನಾನು ಇರೋ ಬರೋ ಎಲ್ಲ ಹೇಳ್ತಾ ಬಿಟ್ಟು ಬಂದೆ. ಮತ್ತೆ ಎಲ್ಲ ಫ್ರೆಂಡ್ಸ್ ನೋಡಿ ಖುಷಿ ಆಯ್ತು. ಹುಡುಗರಂತೂ ಅವಾಗ ಹೆಂಗ್.
ಮಾಮರವೆಲ್ಲೋ ಕೋಗಿಲೆಯಲ್ಲೋ, ಮಾಮರವೆಲ್ಲೋ ಕೋಗಿಲೆಯಲ್ಲೋ, ಏನಿ ಸ್ನೇಹ ಸಂಬಂಧ, ಎಲ್ಲಿಯದೋ ಈ ಅನುಬಂಧ.
ಎಲ್ಲರ ಅನಿಸಿಕೆಗಳನ್ನು ಮುಗಿಸಿ ಇವಾಗ ಫೋಟೋ ರೀಲ್ಸ್ ಎಲ್ಲ ಮಾಡ್ಕೊಳ್ತಾ ಇದ್ದೀವಿ. ಇದಂತೂ ಇದ್ದೇ ಇರುತ್ತಲ್ವ, ಎಲ್ಲ ತುಂಬ ಜನಕ್ಕೆ ತುಂಬ ದಿನಗಳಾದಮೇಲೆ ಫ್ರೆಂಡ್ಸ್ ಎಲ್ಲ ಸೇರಿರೋದ್ರಿಂದ ನೋಡಿ ಎಷ್ಟೊಂದು ಎಂಜಾಯ್ ಮಾಡ್ತಾ ಇದ್ದೀವಿ. ಎಲ್ಲರೂ ತುಂಬ ಅದೇ ಎನರ್ಜಿ, ಬಂದಾಗ ಯಾವ ಎನರ್ಜಿ ಇತ್ತು ಅದೇ ಎನರ್ಜಿಲಿಂದನೇ ಮನೆಗೆ ಹೋಗೋವರೆಗೂ ಕೂಡ ಅದೇ ಎನರ್ಜಿಲಿಂದನೇ ಇದ್ದರು ಎಲ್ಲ ಫ್ರೆಂಡ್ಸು. ತುಂಬ ಖುಷಿ ಪಡ್ತಾಯಿದ್ರು, ಎಂಜಾಯ್ ಮಾಡ್ತಾಯಿದ್ರು. ನನಗೆ ಅವತ್ತು ಫಂಕ್ಷನ್ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಮನೆ ನೆನಪಾಗ್ತಾ ಇತ್ತು. ಯಾಕಂದರೆ ಮಗನ ಫಸ್ಟು ಹಸ್ಬೆಂಡ್ ಇದ್ದರು, ಬಟ್ ಆದರೂ ಕೂಡ ನನಗೆ ಮನೆ ನೆನಪಾಗ್ತಾ ಇತ್ತು. ಬಂದು ಅಲ್ಲಿ ಚೆನ್ನಾಗಿ ಅಂತ ಹೇಳ್ತಾ ಇದ್ರು. ಆದರೂ ಮಧ್ಯ ಮಧ್ಯದಲ್ಲಿ ತುಂಬ ಫೀಲ್ ಮಾಡಿಕೊಂಡು ಮನೆಗೆಲ್ಲ ಫೋನ್ ಮಾಡಿ ಕೇಳ್ತಾ ಇದ್ದೆ. ಅವನೇನು ಪ್ರಾಬ್ಲಮ್ ಇಲ್ಲ, ಅವ್ನು ಆರಾಮಾಗಿ ಹಾಲೆಲ್ಲ ಕುಡ್ಕೊಂಡು ಊಟ ಎಲ್ಲ ಮಾಡಿಕೊಂಡು ಮಲಗ್ತಾ ಇದ್ದಾನೆ, ಆರಾಮಾಗಿದ್ದಾನೆ, ಇಲ್ಲಿ ಇದೇನು ಟೆನ್ಷನ್ ತೊಗೊಳ್ಬೇಡ ಅಂತ ಹೇಳಿ ಹೇಳ್ತಾಯಿದ್ರು ಹಸ್ಬೆಂಡು. ಸೊ ಅದೇ ಧೈರ್ಯ ಇತ್ತು ನನಗೆ. ಇವಾಗ ಲಾಸ್ಟ್ಗೆ ಫಂಕ್ಷನ್ ಮುಗಿದ ಮೇಲೆ ನಮ್ಮದೊಂದು ಸಸಿ ನೆಡೋ ಕಾರ್ಯಕ್ರಮ ಇತ್ತು. ಸೊ ಅದನ್ನು ಮಾಡ್ತಾಯಿದ್ದೀವಿ ಇವಾಗ. ಇದನ್ನು ಮುಗಿಸಿದ್ರೆ function end of the function ಇತ್ತು ಇದು ಕಾರ್ಯಕ್ರಮ. ಎಲ್ಲರೂ ಮನೆಗೆ ಹೋಗ್ತಾ ಇದ್ದಾರೆ. ಫ್ರೆಂಡ್ಸ್ ಎಲ್ಲರೂ ಕೂಡ ಡ್ರಾಪ್ ಮಾಡ್ತಾಯಿದ್ರು, ಹಾಗೆ ನಾವು ಕೂಡ ಡ್ರಾಪ್ ತೊಗೊಂಡ್ವಿ. ಮನೆಗೆ ಬರೋ ಅಷ್ಟರಲ್ಲಿ ಒಂದು 3:30 ಆಗಿಬಿಡ್ತು. ಮನೆಗೆ ಪ್ರಿಯಾ ಮತ್ತು ದೀಪಾ ಬಂದಿದ್ದರು, ನಾನೇ ಕರ್ಕೊಂಡು ಬಂದಿದ್ದೆ ಅವ್ರನ್ನ.
ಸಾಯಂಕಾಲ ಹೋಗುವಂತೆ ಅಂತ ಹೇಳಿಬಿಟ್ಟು. ದೀಪ ಪ್ರೆಗ್ನೆಂಟ್ ಆಗಿದ್ದರಿಂದ ತುಂಬ ಟಯರ್ಡ್ ಆಗಿದ್ಲು ಅವಳು, ಮತ್ತು ಬಿಸಿಲು ಕೂಡ ತುಂಬಾ ಇತ್ತು.
ಓಯ್ ಚಿನ್ನಮ್ಮ.
ಅದಕ್ಕೆ ನಾನೇ ಈವ್ನಿಂಗ್ ಕಳ್ಸಿದ್ರಾಯ್ತು ಅಂತ ಕರ್ಕೊಂಡು ಬಂದಿದ್ದೆ. ಬಂದು ಎಲ್ಲರೂ ರೆಸ್ಟ್ ಮಾಡ್ತಾ ಇದ್ದೀವಿ ಇವಾಗ ಮನೆಯಲ್ಲಿ. ಪಾಪು ಮಲಗಿದ್ದ, ಪಾಪುನ ಯಾವಾಗ ನೋಡ್ತೀನೋ ಅಂತ ಅನಿಸ್ಬಿಟ್ಟಿತ್ತು ನನಗಂತೂ. ದೀಪ ಎಬ್ಬಿಸ್ಕೊಂಡು ಆಟ ಆಡಿಸ್ತಾ ಇದ್ದಾಳೆ ಇವಾಗ ಅವನ್ನ. ನಾನು ಕೂಡ ಸ್ವಲ್ಪ ಅವಳು ಯಾಕೋ ಸರಿಯಾಗಿ ಊಟ ಮಾಡಿರಲಿಲ್ಲ ಅಂತ ಹೇಳಿಬಿಟ್ಟು ಏನಾದರೂ ಅಡುಗೆ ಮಾಡೋಣ ಅಂತ ಹೇಳಿ ಅಡುಗೆ ಮಾಡ್ತಾಯಿದ್ದೆ. ಅವಳನ್ನ ಊಟ ಮಾಡಿ ಕಳ್ಸಿದ್ರಾಯ್ತು ಅಂತ ಊಟ ಮಾಡಿಸಿ, ಊಟ ಮಾಡಿಕೊಂಡು ಅವಳು ಕೂಡ ಹೊರಡ್ತಾ ಇದ್ದಾಳೆ. ಯಾಕಂದರೆ ಸಂಜೆ ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು ಮನೆ ಹೋಗೋಷ್ಟ್ರಲ್ಲಿ ಕತ್ಲಾಗ್ಬಿಡುತ್ತೆ ಅಂತ ಹೇಳಿ. ಸೊ ಅದಕ್ಕೆ ನಾನು ಕೂಡ ಅವಳಿಗೆ ಕುಂಕುಮನ ಕೊಟ್ಟು ಬಿಟ್ಟು ಬಂದ್ರಾಯ್ತು ಅಂತ ಹೇಳಿ ಕಳಿಸ್ಕೊಡ್ತಾ ಇದ್ದೀನಿ. ಪಾಪು ಮತ್ತು ಅವ್ರ ಪಪ್ಪ ಆಟ ಆಡ್ತಾ ಇದ್ದಾರೆ.
ಹ್ಞೂ ರೀ, ಆರಾಮಾಗವ್ರೆ.
ಬೇಮಾ ಫೋಟೋ ಆಟೋ ಹೊಂಟೈತಾ? ಓ, ನಮ್ಮ ಫ್ರೆಂಡ್ಸ್ ಅದ ಆಟೋ ಸೇಫ್ ಆಗಿ ಕರ್ಕೊಂಡು ಸ್ವಲ್ಪ ಮೆಲ್ಲಕ್ಕೆ ಗೊತ್ತಲ್ಲ. ಮಾರುತಿ ಫುಲ್ ಬಿಸಿ ಅದ ಫೋನ್ ನೋಡೋದ.
ಅಲ್ಲ, ಬಾಡಿಗೆ ಕೊಡ್ತೀನಿ ನಿಂಗ.
ಬಾಯ್ ಲೇ, bye bye friends, bye bye bye.
ಸ್ವಲ್ಪ ಹಾಕದಕ್ಕ ಅದಕ್ಕೆ ಇದಕ್ಕೆ ತುಳಸಿ ಗಿಡಕ್ಕೆ. ಹ್ಞೂ, ಅದು ಗ್ರೀನ್ ಬರತೈತು, ಕೆಳಗಡೆ ಬರತೈತಿ. ನೀರು ಜಾಸ್ತಿ ಹಾಕ್ಬೇಕು ಅದಕ್ಕೆ, ಹಾಕಿನ ಅದಕ್ಕೆ.
ಫ್ರೆಂಡ್ಸ್, ಇದು ಇವತ್ತಿನ ನನ್ನ ದಿನ ಆಗಿತ್ತು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you, keep supporting.